ರಾಹುಲ್ ಗಾಂಧಿ ಅವರು ಇವತ್ತು ಕೋರ್ಟ್ಗೆ ಕಾನೂನ್ಗೆ ಗೌರವನ ಕೊಟ್ಟು ಇವತ್ತು ಬಂದಿದ್ದಾರೆ ಬಿಜೆಪಿಯವರು ಏನು ಎತ್ನಾಳ್ ಸ್ಟೇಟ್ಮೆಂಟ್ ಎರಡೂವರೆ ಸಾವಿರ ಕೋಟಿ ಚೀಫ್ ಮಿನಿಸ್ಟರ್ ಪೋಸ್ಟ್ ಏನಿದೆ ಅಂತ ಹೇಳಿದ್ರು ಜೊತೆ ಕೆಲವು ಮಾಧ್ಯಮದಲ್ಲಿ ರೇಟ್ ಕಾರ್ಡ್ ಹಾಕಿದ್ರು ಆ ರೇಟ್ ಕಾರ್ಡ್ನ ನಾವು ವಾಪಸ್ಸು ರೀಪ್ರೊಡ್ಯೂಸ್ ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಸರಿಯೋ ಸರಿ ಇಲ್ಲೋ ಹೇಳಿ ನಾವೆಲ್ಲ ಕೇಸ್ ಹಾಕಿದ್ದಾರೆ ಅದೇ ಸುಮ್ಮನೆ ಬೇಕು ಅಂತ ರಾಹುಲ್ ಗಾಂಧಿ ಅವ್ರನ್ನ ಡ್ರಾಗ್ ಮಾಡಿದ್ದಾರೆ ರಾಹುಲ್ ಗಾಂಧಿ ಯಾವ್ದಕ್ಕೂ ಪಾರ್ಟಿನೂ ಅಲ್ಲ ಅವರು ಈ ವಿಚಾರ ಅಡ್ವರ್ಟೈಸ್ಮೆಂಟ್ಗೆ ಗೆ ಸೈನು ಹಾಕಿರ್ಲಿಲ್ಲ ಅವರು ಪಾರ್ಟಿ ಆಫೀಸ್ ಬೇರೆ ಅಲ್ಲ ಏನು ಇಲ್ಲ ನನ್ನ ವಿರೋಧ ಪಕ್ಷದ ನಾಯಕರ ಸಂದರ್ಭದಲ್ಲಿ ಆಯ್ತು ಅವರು ಕೇಸ್ ರೈಟ್ ಕೋರ್ಟ್ ತೀರ್ಮಾನ ಮಾಡ್ತಿದ್ರು ಮುಂದಕ್ಕೆ ಬಟ್ ರಾಜಕೀಯಕ್ಕೋಸ್ಕರ ಮಾಡಿದ್ದಾರೆ ಬಟ್ ಒಂದು ಅವ್ರು ತಿಳ್ಕೊಳ್ಬೇಕು ಇಂಥದ್ದು ಬೇಕಾದಷ್ಟು ಬಿಜೆಪಿ ಅವ್ರದ್ದು ಪಟ್ಟಿಗಿದೆ ನಾನೀಗ ಅದನ್ನ ಮಾತಾಡಕ್ಕೆ ಹೋಗುದಿಲ್ಲ ಬೇರೆ ಸಂದರ್ಭದಲ್ಲಿ ನಾವು ಚರ್ಚೆ ಮಾಡ್ತೇವೆ ಸೊ ಅನಾವಶ್ಯಕವಾಗಿ ತೊಂದರೆ ಕೊಡಬೇಕು ಅಂತ ಬರೀ ದ್ವೇಷ ಸೇಡು ಇದೇ ಅವರು ಬಿಜೆಪಿಯವರಲ್ಲಿ ತುಂಬ ತೂರ್ತಾ ಇದೆ ಇಂಥದ್ದು ಒಂದು ಉದಾಹರಣೆ ಸೊ ಆದರೂ ರಾಹು ರಾಹುಲ್ ಗಾಂಧಿ ಅವರು ಬಂದು ಸಾರಿ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಅವರು ಬಂದು ಇವತ್ತು ಅವ್ರು ಬಂದು ಕೋರ್ಟ್ಗೆ ಅಟೆಂಡ್ ಮಾಡಿ ಡಿ ಕೆ ಸುರೇಶ್ ಅವರು ಅವ್ರಿಗೆ ಬೇಲ್ ಕೊಟ್ಟಿದ್ದಾರೆ ಸೊ ನಮ್ಮೆಲ್ಲ ವಕೀಲರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಬಹಳ ಜನ ಅಭಿಮಾನಿಗಳು ಎಲ್ಲ ವಕೀಲರು ಕಾರ್ಯಕರ್ತರು ಮುಖಂಡಗಳೆಲ್ಲ ಬಂದು ಅವನ್ನ ಕೋರ್ಟಲ್ಲಿ ಅವ್ರು ಬೆಂಬಲವಾಗಿ ನಿಂತಿದ್ರು ಅವ್ರು ಯಾರು ಸಹಕಾರ ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ಪಕ್ಷದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ